സമ്മാനമായാണ് ധർമ്മശാസ്താവിന് നൽകിയ ആഭരണങ്ങളാണ് തിരുവാഭരണങ്ങൾ.
ಜ್ಯೋತಿಯ ದರ್ಶನವಾಗ್ತಾ ಇದ್ದಂತೆ ಸ್ವಾಮಿಯೇ ಶರಣಮಯ್ಯಪ್ಪ ಘೋಷಣೆಗಳು ಮೊಳಗತ್ವೆ.
മണ്ഡലകാലം തുടങ്ങി മകരവിളക്ക് തീർത്ഥാടന കാലത്തേക്ക് കടക്കുമ്പോൾ യോഗി രൂപത്തിലുള്ള അയ്യപ്പൻ പുരികയും
ಆ ಒಂದು ಕ್ಷಣಕ್ಕಾಗಿ ಕಾದಿರುವ ಭಕ್ತರನ್ನ ನೀವು ನೋಡ್ತಾ ಇದ್ದೀರಿ.
ആ ആയുധങ്ങളുമൊക്കെ ഏന്തി യോദ്ധാവായി നിൽക്കുന്ന കാഴ്ച ഇന്നു മുതലാണ് കാണാൻ കഴിയുക. 2 ദിവസം കൂടി തിരുവാഭരണം ചാർത്തിയുള്ള അയ്യപ്പ വിഗ്രഹത്തിന്റെ നടപ്പ്
ಆಭರಣಗಳನ್ನ ಅಲಂಕರಿಸಿದ ನಂತರ ಪೂಜೆ ಆಗತ್ತಾ ಅಥವಾ ಮೊದಲಿಗೆ ಜ್ಯೋತಿಯ ದರ್ಶನ ಆಗಿ
ಹೌದು, ಇಲ್ಲ ಇಲ್ಲ
ഇനി
ಪೂಜೆ ಆಗತ್ತಾ?
ಇಲ್ಲ, ಈಗ ಪೂಜೆ ಆಗ್ತಾ ಇದೆ.
ಮೊದಲಿಗೆ ಗರ್ಭಗುಡಿಯಲ್ಲಿ ಪೂಜೆ ಆಗತ್ತೆ,
ಹೌದು, ಗರ್ಭಗುಡಿಯಲ್ಲಿ ಮಂಗಳಾರತಿ ಆಗ್ತಿದ್ದ ಹಾಗೆ ಎದುರುಗಡೆ ದರ್ಶನ ಆಗುತ್ತೆ.
ഹിന്ദുവാലങ്കാരമായ ശബരിമല സന്നിധാനം
ಹೌದು ಹೌದು ಹೌದು.
ಜ್ಯೋತಿಯ ದರ್ಶನ ಆಗುತ್ತೆ. ಸುಮಾರು ಎಷ್ಟು ಹೊತ್ತು ಜ್ಯೋತಿ ಬೆಳಗತ್ತೆ ಅಲ್ಲಿ?
നിരവധി വരുന്ന തീർത്ഥാടകർ 18-ാം പടിക്ക് താഴെയും തിരുവാഭരണമൊക്കെയായി കാത്തിരിക്കുന്ന കാഴ്ച കണ്ടു.
ಜ್ಯೋತಿ ಒಂದು 3 ಟೈಮ್ ಬರುತ್ತೆ.
3 ಸಲ.
രാവിലെ മകരസംക്രമ പൂജ, പോലെയാണ് മണ്ണാലത്തിൽ നിന്നുള്ള നെയ്യ് ഉപയോഗിച്ചുള്ള മകരസംക്രമ പൂജ.
ಹಾಂ, 3 ಸಲ ಬರುತ್ತೆ. 3 ಸಲದಲ್ಲಿ ಒಂದು 10 ಸೆಕೆಂಡ್ ನಮ್ಮ ಕಣ್ಣಿಗೆ ಕಾಣ್ತದೆ. ಹಾಂ, ಒಂದೊಂದು ಸರಿ
ಹ್ಮ್ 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 ಹ್ಮ್
ആ സമയത്തും നിരവധി തീർത്ഥാടകരെ
10 ಸೆಕೆಂಡ್ ಕಾಣುತ್ತೆ, 3 ಸರಿ ಕಾಣ್ತದೆ. 3 ಸರಿ ಆದಮೇಲೆ
ಹ್ಮ್
സന്നിധാനത്ത് കാണാൻ
ಕಾಣೋದಿಲ್ಲ.
ಹ್ಮ್
കഴിയുന്നു എന്നുള്ളതാണ്.
ಅಲ್ಲಿಗೆ ಎಲ್ಲರೂ ಭಕ್ತಾದಿಗಳೆಲ್ಲ ಕಣ್ಣು ತುಂಬಿಕೊಂಡು
ഓരോ വർഷം കഴിയുമ്പോഴും
ಹ್ಮ್.
ನಾವು ಪಾವನ ಆಯಿತು, ಜೀವನ ಪಾವನ ಆಯಿತು ಅಂತ ಬಿಟ್ಟು ಹೇಳಿ ಹೊರಡ್ತಾರೆ.
ശബരിമലയിലെത്തുന്ന തീർത്ഥാടകരുടെ എണ്ണം വർദ്ധിച്ചു വരുന്ന കാഴ്ചയും നമുക്ക്
ಇದು ಪದ್ಧತಿ.
ನೀವು ಒಂದೆರಡು ದಶಕ ಅಂದರೆ ಒಂದು 20-30 ವರ್ಷದಿಂದ ಹೋಗ್ತಾ ಇದ್ದೀರಿ,
കാണാൻ കഴിയും. ഇപ്പോൾ ദീപാരാധനയ്ക്ക് മുമ്പ് സോപാന
35 ವರ್ಷದ
30-35 ವರ್ಷದಿಂದ ಹೋಗ್ತಾ ಇದ್ದೀರಿ.
സംഗീതമാണ് നമ്മൾ കേൾക്കുന്നത്.
ಆಗ ವ್ಯವಸ್ಥೆಗಳಷ್ಟೇನು ಚೆನ್ನಾಗಿರಲಿಲ್ಲ.
ಇಲ್ಲ, ಖಂಡಿತ ಇರಲಿಲ್ಲ.
ಸಣ್ಣ ಸಣ್ಣ ದಾರಿಗಳಲ್ಲಿ ಸಾಕೊಂಡು ಹೋಗಬೇಕಾಗಿತ್ತು, ಊಟದ ವ್ಯವಸ್ಥೆ ಇರ್ತಾ ಇರಲಿಲ್ಲ, ಇನ್ನಿತರ ವ್ಯವಸ್ಥೆ ಇರ್ತಾ ಇರಲಿಲ್ಲ.
ಹೌದು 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 ಹೌದು,
ಆದರೆ ಈ ಭಕ್ತಿ ಅನ್ನೋದು ಹೇಗೆ ಕರ್ಕೊಂಡು ಹೋಗ್ತಾ ಇತ್ತು? ಆ ಕಾಡುಗಳಲ್ಲಿ ಕಲ್ಲು ಮಣ್ಣು ಕಾಲಿಗೆ ಚುಚ್ಚಿ ಅಂತ ಹೇಳ್ಕೊಂಡು ಅಯ್ಯಪ್ಪ ಸ್ವಾಮಿಯ ಜಪ ಮಾಡ್ಕೊಂಡು ಹೋಗ್ತಾ ಇದ್ರು.
ಮೆಚ್ಚಿ ಅಂತ ಹೇಳ್ತಾರೆ. ಅಂದರೆ ಕಾತರ ಒಂದೇ, ಅಯ್ಯಪ್ಪನ ನೋಡ್ಬೇಕನ್ನೋದು ಒಂದೇ ಮೈಂಡ್, ಅಲ್ಲಿ ಬೇರೆ ಏನೂ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗ ಭಗವಂತನಲ್ಲಿ ಹೋಗಬೇಕು, ನನ್ನ ಕಷ್ಟ ಯಾಕಂದರೆ ಎಲ್ಲ ಸುಖ ಇದ್ದರೆ ಯಾಕೆ ದೇವಸ್ಥಾನಕ್ಕೆ ಹೋಗ್ತಾನೆ?
ಹೌದು.
ಏನಾದ್ರು ಒಂದು ಕೊರತೆ ಇರಲೇಬೇಕು.
ಹ್ಮ್
ಇಲ್ಲ ಅವನೇನೋ ಒಂದು ಸಂಕಲ್ಪ ಮಾಡ್ಕೊಂಡಿದ್ದ, ಅವನು ಭಗವಂತ ಈಡೇರಿಸಿದರೆ ದರ್ಶನ ಮಾಡ್ಬೇಕಂತ ಹೋಗ್ತಾನೆ.
ಹ್ಮ್
ಹಾಗಾಗಿ ಕೋಟ್ಯಾನುಕೋಟಿ ಭಕ್ತಾದಿಗಳು ಶಬರಿಮಲೆ ಯಾತ್ರೆ ಮಾಡ್ಬೇಕಾದ್ರೆ ಅಲ್ಲಿ ಏನೋ ಒಂದು ಶಕ್ತಿ ಇದೆ, ಆ ಶಕ್ತಿ ನೋಡೋಕ್ಕೋಸ್ಕರನೇ ಹೋಗ್ತಾಯಿದ್ದಾರೆ ಭಗವಂತನ.
ಹ್ಮ್ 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 ಹ್ಮ್
ಭಗವಂತನ ಆಶೀರ್ವಾದ ಕೃಪಾ ಕಟಾಕ್ಷ ಪ್ರಾಪ್ತಿ ಮಾಡ್ಕೊಳಕ್ಕೋಸ್ಕರ ಶಬರಿಮಲೆ ಯಾತ್ರೆ.
ಹ್ಮ್
ಒಂದು ಸರಿ ದರ್ಶನ ಮಾಡಿದ್ರು ಅಂದರೆ ಪುನಃ ಮತ್ತೆ ಮಾಡಬೇಕನ್ನೋ ಒಂದು ಮನೋಭಾವನೆ ವರ್ಷ ವರ್ಷ ಬರ್ತಾ ಇರ್ತದೆ ಅದು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ
ಇರುಮುಡಿ ಅತ್ಯಂತ ಪವಿತ್ರವಾದ್ದು. ಇರುಮುಡಿ ಕಟ್ಟೋದು ಹೇಗೆ? ಅದನ್ನ ಹೊತ್ತು ತಲೆಯಲ್ಲೇ ಹೊತ್ಕೊಂಡು ಸಾಗಬೇಕು ಅಯ್ಯಪ್ಪನ ಶಬರಿಮಲೆ ತಲುಪುವವರಿಗೆ ಅನ್ನೋ ಒಂದು ನಿಯಮ ಇದೆ.
ಹೌದು ಹೌದು.
ಸೊ ಇರುಮುಡಿ ಕಟ್ಟೋದು ಹೇಗೆ?
ಇರುಮುಡಿ ಅಂದರೆ ಎರಡು ಅರ್ಥ, ಅಂದರೆ ಎರಡು ಮುಡಿ ಅಂತ. ತಲೆ, ಇರು ಅಂದರೆ ತಲೆ ಅಂತ, ಮುಡಿ ಅಂದರೆ ತಲೆ, ಸಾರಿ ಮುಡಿ ಅಂದರೆ ತಲೆ. ಸೊ ಇರು ಮುಡಿ ಅಂದರೆ ಎರಡು ಮುಡಿ. ಎರಡು ಮುಡಿ ಅಂದರೆ ಹಿಂದೆ ಏನಾಯಿತು ಅಂದರೆ, ನಾನು ನಿಮಗೊಂದು ಉದಾಹರಣೆ ಹೇಳಿದೆ, ಅಂದರೆ ವಾಹನಗಳ ವ್ಯವಸ್ಥೆ ಇರಲಿಲ್ಲ. ಸೊ ಹಾಗಾಗಿ ಅಂದರೆ ದೊಡ್ಡ ಪಾದದಲ್ಲೇ ಹೋಗಬೇಕಾಗಿತ್ತು, 48 ಕಿಲೋಮೀಟರ್ ನಡಿಬೇಕಾಗಿತ್ತು ಅಂತ ಇತ್ತು. ಸೊ ಆವಾಗ ಏನಾಯಿತು ಅಂದರೆ, ಒಂದು ಮುಡಿ ಭಗವಂತ ನಿನಗೆ, ಇನ್ನೊಂದು ಮುಡಿ ನನಗೆ ಅಂತ. ಅಂದರೆ ಹಿಂದಿನ ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಪಾವಿತ್ರ್ಯತೆ ಇರಲಿ, ಬೇರೆ ಕಡೆ ಇಟ್ಕೊಂಡ್ರೆ ಪಾವಿತ್ರ್ಯತೆ ಬರಲ್ಲ, ಭಗವಂತನಿಗೆ ಪಾವಿತ್ರ್ಯತೆ ಇಲ್ಲದೇ ತೊಗೊಂಡು ಹೋಗಬಾರ್ದು, ನಮ್ಮ ಅಭಿಷೇಕ ಮಾಡಬೇಕಾದ್ರೆ ಅದು ಅಪವಿತ್ರ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಆ ಒಂದು ಪಾವಿತ್ರ್ಯತೆಗೋಸ್ಕರ ತಲೆ ಮೇಲೆ ಇಟ್ಕೊಂಡು ಹೋಗ್ತಾಯಿದ್ರು. ತಲೆ, ಶಿರ ಅನ್ನೋದು ತಲೆ, ಅದು ಅತ್ಯಂತ ಇದು ಪ್ರಶಸ್ತವಾದಂಥ ಇದಕ್ಕೆ ತಲೆ ಶಿರ ಅಂತ ಕರಿತೀವಿ.
ಹ್ಮ್ ಹ್ಮ್
ಸೊ ಆ ಒಂದು ತಲೆ ಮೇಲೆ ಇಟ್ಕೊಂಡು ಹೋಗ್ಬೇಕನ್ನೋ ಒಂದು ಅಭಿಪ್ರಾಯದಲ್ಲಿ ಇಟ್ಕೊಂಡು ಹೋಗ್ತಾಯಿದ್ರು.
ಹ್ಮ್
ಹಿಂದಿನ ಮುಡಿಯಲ್ಲಿರೋಂಥದ್ದು ಆ ಅಕ್ಕಿ ಗಂಟು ಅಥವಾ ಮತ್ತೊಂದೇನು ದವಸ ಧಾನ್ಯಗಳಿರ್ಬೋದು, ಅದನ್ನೆಲ್ಲ ತೆಗೆದುಬಿಟ್ಟು ನಾವು ಅಡುಗೆ ಅಥವಾ ಪದಾರ್ಥ ಮಾಡಲಿಕ್ಕೋಸ್ಕರ ಆ ಮುಡಿ ಉಪಯೋಗಿಸ್ತಾ ಇದ್ರು.
ಹ್ಮ್ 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 ಹ್ಮ್
ಹಾಗಾಗಿ ಇರುಮುಡಿ ಅನ್ನೋದು ಆಗಿದೆ ಅರ್ಥ. ಬಟ್ ಮುಂದಿನ ಮುಡಿ ಒಳಗಡೆ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು ಕಾಯಿ, ಕಾಯಿ ಅಂದರೆ ಆತ್ಮ, ಆತ್ಮ ಕಾಯ್ದನ ನೀರೆಲ್ಲ ತೆಗೆದುಬಿಟ್ರೆ ಅದು ಆತ್ಮ ಒಳಗಡೆ ಇರುತ್ತೆ.
ಹ್ಮ್
ಆ ಆತ್ಮದೊಳಗೆ ಜೀವ ತುಂಬಬೇಕು. ಅದಕ್ಕೋಸ್ಕರನೇ ಮುದ್ರೆ ಕಾಯಿ ಅಂದರೆ ಅದು ಕಾಯಿ ಒಳಗಡೆ ಮುಂದೆ ನಾವು ತುಪ್ಪ ತುಂಬಿಸ್ಬಿಟ್ಟು ಭಗವಂತ ನನ್ನ ಜೀವನ ನಿನಗೆ ತಂದು ಕೊಡ್ತಾ ಇದ್ದೀನಿ, ನನ್ನ ಜೀವನ ಮುಂದೆ ನೀನು ಸದಾ ಅಂದರೆ ಉನ್ನತ ಸ್ಥಾನಕ್ಕೆ ಕಲಿಸ್ಕೊಡಪ್ಪ, ನನ್ನ ಕಷ್ಟ ಕಾರ್ಪಣ್ಯ ಹೋಗ್ಲಾಡ್ಸಪ್ಪ ಅನ್ನೋಕ್ಕೋಸ್ಕರನೇ ಆ ಕಾಯಿ ಒಳಗಡೆ ತುಂಬ್ಕಿ ನಾವು ತಗೊಂಡು ಅಂದರೆ ಜೀವಾತ್ಮ, ಜೀವ ಮತ್ತು ಆತ್ಮ ಎರಡೂ ಸೇರಿದಾಗ ಜೀವಾತ್ಮಗಾಗುತ್ತವೆ. ಸೊ ಹಾಗಾಗಿ ನಾವು ಮುದ್ರೆ ಅಂದರೆ ತುಪ್ಪದ ಕಾಯಿನ ತೊಗೊಂಡೋಗ್ಬಿಟ್ಟು ಅಭಿಷೇಕ ಮಾಡ್ತೀವಿ. ಸೊ ಅದು ಒಂದು. ಎರಡನೇದಾಗಿ ಕಾಣಿಕೆ ಕೊಡಬೇಕು. ಆ ಕಾಣಿಕೆ ಅದರೊಳಗಡೆ ಹಾಕ್ತೀವಿ. ಅಂದರೆ ವೀಳ್ಯದೆಲೆ ಇಟ್ಬಿಟ್ಟು ಯಾರಿಗೆ ಕೊಡೋದಾರೆ ವೀಳ್ಯದೆಲೆ ಲಕ್ಷ್ಮಿಯ ಸಂಕೇತ. ಸೊ ಅದರೊಳಗಡೆ ಕಾಣಿಕೆ ಇಟ್ಬಿಟ್ಟು ಯಾರ್ಯಾರು ಕೊಟ್ಟರೆ ಅದು ಅವರಿಗೆ ದಕ್ಕುತ್ತೆ ಅನ್ನೋದು ಒಂದು ಅಭಿಪ್ರಾಯದಲ್ಲಿ ಕಾಣಿಕೆನ ಇಡ್ತೀವಿ. ಅದ್ರ ಜೊತೆಗೆ ಒಂದು ಶಿವನ ಕಾಯಿ, ಯಾಕಂದರೆ ಶಿವನ ವಿಗ್ರಹ ಇದೆ, ಭಗವಂತನ ಭೂಮಿ ಬರ್ಬೇಕಾದ್ರೆ ಶಿವ ಬೇಕಾಗಿತ್ತು. ಸೊ ಆ ಶಿವನಿಗೆ ಒಂದು ಕಾಯಿ ಕೊಡಬೇಕಪ್ಪ, ಅವನಿಗೆ ಒಂದು ಕಾಯಿ ಕೊಡೋಣ ಅಂತ ಬಿಟ್ಟು ಆ ಕಾಯಿ ಹಾಕಿರ್ತೀವಿ. ಅಕ್ಕಿ ಹಾಕ್ತೀವಿ. ಅಕ್ಕಿ ಯಾಕೆ ಹಾಕೋ ಉದ್ದೇಶ ಅಂತ ಹೇಳಿದ್ರೆ, ಅಕ್ಕಿ ಒಳಗಡೆ ಭಗವಂತನಿಗೆ ಭಗವಂತ ನೀನು ಪಾಯಸನ ಪ್ರಿಯ, ಹಾಗಾಗಿ ಮನುಷ್ಯನಿಗೆ ಏನು ಕೊಟ್ಟರೂ ಸಾಕಾಗೋದಿಲ್ಲ. ನೀವು ಎಷ್ಟಾದ್ರು ದುಡ್ಡು ಕೊಡ್ಬೋದು, ಅದು ಸಾಕಾಗೋದಿಲ್ಲ. ಅಕ್ಕಿ ಕೊಟ್ಟು ಅನ್ನ ಮಾಡಿಬಿಟ್ಟು ಒಂದು ಊಟ ಹಾಕಿದ್ರೆ ಸಾಕಪ್ಪ, ನನಗೆ ಹೊಟ್ಟೆ ತುಂಬಿತು ಅನ್ನೋ ಒಂದು ಮನೋಭಾವನೆಯಲ್ಲಿ ಅವ್ರು ಬರ್ತಾರೆ. ಹಾಗಾಗಿ ಭಗವಂತ ನಿನಗೆ ಪಾಯಸನ ಮಾಡಿಬಿಟ್ಟು ಊಟ ಮಾಡಪ್ಪ ಅಂತ ಹೇಳ್ಬಿಟ್ಟು ಹೇಳಿ ಅವನಿಗೆ ಕೊಟ್ಟಾಗ ಅವನು ನಮಗೆ ವಾಪಸ್ ಕೊಡ್ತಾನೆ. ಆ ಅಕ್ಕಿನ ನಾವು ಸ್ವಲ್ಪ ಮನೆಗೆ ತರ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.